ಒಂದು ಬೇಡಿಕೆ ಉಂಟು, ಈ ಬ್ರಿಡ್ಜ್ ಆಗಬೇಕು.
ಬ್ರಿಡ್ಜ್ ಆಗ್ಬೇಕಂತ.
ಡೆಲಿವರಿ ಆದರೆ ಗಾಡಿ ಏನು ಬರ್ತಾ ಇಲ್ಲ. ಗಾಡಿ ಮತ್ತೆ ಹೊತ್ಕೊಂಡು ಹೋಗ್ತಾ ಇರುವಾಗ ದಾರಿ ಮೇಲೆ ಡೆಲಿವರಿ ಆಯಿತು. ಶಾಸಕರು ಜೆ ಡಿ ನಾಯ್ಕರ ಹತ್ರ ಹೋಗಿದ್ದೀವಿ, MP ಅವ್ರ ಹತ್ರ ಹೋಗಿದ್ದೀವಿ. ಈಗೇನು ಶಾಸಕರು ಬಂದು ಹೋಗಿದ್ದಾರೆ, ಇನ್ನು ಯಾವ ಕೆಲಸ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಜೆ ಡಿ ನಾಯ್ಕರ ಹತ್ರ ಹೋದರೆ ನಮ್ಗೆ ಸಿಕ್ಕಾಪಟ್ಟೆ ವರ್ತನೆ ಮಾಡಿದ್ರು. ನಾವು 18 ಜನ ಹೋಗಿದ್ವಿ. ರೋಡಿಗೆ ಹೋಗಿತ್ತು, ಬ್ರಿಡ್ಜಿಗೆ ಹೋಗಿತ್ತು, ಎಲ್ಲ ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಯಾವುದೂ ಇಲ್ಲ ಈಗ.
ಅದನ್ನ ತಗೋ, ನೀನ್ ಪಟ್ಟಿ ತಗೋ.
Cleverness pay.
ಇದು ಹಿಂಗೆ ಇತ್ತಾಯಿಂದನೇ ಬರ್ಬೇಕದ ಸರಿ.
ಇಲ್ಲ ಇಲ್ಲ,
ಸೂರ್ಯ ಇದು ಇದ್ರಿಗೆ ಇದು ಬರ್ತದೆ.
ಬರ್ರಿ ಬರ್ರಿ. ಬರ್ತದೆ. ಹಾಂ, ಬರ್ಲಿ ಬರ್ಲಿ, ಮುಂದೆ ಬರ್ರಿ. ಬಂದೆ ಬಂದೆ.
ಇಲ್ಲ, ಬೈಕ್ ಇಲ್ಲ, ಎಂಥದ್ದು ಇಲ್ಲ. ಇದು ಹೊಲ ದಾರಿಗೆ ಟೈಮ್ ಸರಿ ಶಾಲೆಗೇನು ಹೋಗಿ ಮುಟ್ಟುವುದಿಲ್ಲ ಹುಡುಗರು. ಅದಕ್ಕಾಗಿ ಕಳ್ಸೋದೇ ಇಲ್ಲ. ಈ ದಾರಿ ಏನು ಯಾರು ಏನು ಕೊಂದಾಕ್ರು ಕೆಲವರು ಯಾರು ಇಲ್ಲ. ಈ ದಾರಿಗಂತೂ ಒಂದು ಹೆಂಗಸು ಏನು ಹೋಗೋದಿಲ್ಲ. ಅದಕ್ಕೆ ನಾ ಕಳ್ಸೋದಿಲ್ಲ. ಇದು ನೋಡು, ಏನಾರು ನಾ ಬಾಡ್ಗೆ ಜೀವ ಹೋದ್ರು ಬಾಡ್ಗೆ ಮಾಡಿದ್ರು ಎಂಥ ಗಾಡಿನೂ ಬರುವುದಿಲ್ಲ. ಆ ಹುಡುಗರು ಯಾವಾಗ ದಿನಾಗೂ ನಂಗೇನು ಜನ ಅವ್ರಿಗೆ ಜಿಂದನಾಗೂ ಜನ ಏನು ಸಿಕ್ಕುದಿಲ್ಲ. ಜೊತೆಗೆ ಹೋಗುವ ಅಂದರೂ ಜನ ಇಲ್ಲ. ಈಗ ಒಬ್ಬರೇ ಏನು ಹೋಗುದಿಲ್ಲ, ಒಬ್ಬರೇ ಹೆಂಗೆ ಹೋಗ್ತ್ರಿ? ಟೈಮ್ ಸರಿ ಬಸ್ ಇಲ್ಲ, ಯಾವುದೂ ಇಲ್ಲ. ಇಲ್ಲಿಂದ ಸುಮಾರು 12 ಕಿಲೋಮೀಟರ್ ಆಗೋದು ಕಾಲ್ದಾರಿನೇ ಅದೇ ನಾಲ್ಕಿಗೆ ಹೋಗೋರಿಗೆ.
ಕಾಲ್ದಾರಿ.
ಅದ ನಂತರ ಟೈಮ್ ಸರಿ ಬಸ್ ಸಿಕ್ಕುದಿಲ್ಲ. ಅಲ್ಲಿಗೆ ಮತ್ತೆ ಭಟ್ಕಳ ಹೋಗೋರಿಗೂ ಹೌದು ಬಸ್ ಇಲ್ಲಿ ನಾಲ್ಕಿಗೆ ಹೋಗ್ಬೇಕು. ನಂಗೆ ಪಾಸ್ ಮಾಡಿದ್ರೆ ಮಾತ್ರ.
ಪಾಸ್ ಮಾಡಿದ್ರು ಟೈಮ್ ಸರಿ ಹೋಗಾಯ್ತದೆ 4ಕ್ಕೆ ಇಲ್ಲ. ಅಲ್ಲಿಂದ ಭಟ್ಕಳವರೆಗೂ ಶಾಲೆಗೆ ಹೋಗಿ ಮುಟ್ಟುವರೆಗೂ 1 ಗಂಟೆ 2 ಗಂಟೆ ಆಗ್ಬೋದು. ಅದಕ್ಕಾಗಿ ಮಕ್ಕಳು ಕೈ ಶೂ ಮಾಡೋದಿಲ್ಲ ಶಾಲೆಗೆ ಹೋಗ್ಲಿಕ್ಕೆ. ಟೈಮ್ ಸರಿ ಹೋಗೋಕೆ ಟೈಮ್ ಇಲ್ಲ. ನಾ ಎಂತ ಮಾಡೋದು?
ನಾನು ಕೊಪ್ಪ ಪಂಚಾಯತ್ ಮಾಜಿ ಅಧ್ಯಕ್ಷ ರಾಜು ನಾಯ್ಕ್ ಅಂತ. ನಮ್ಮಲ್ಲಿ ಮೂಲಭೂತ ಸಮಸ್ಯೆಗೆ ಸಾಮಾನ್ಯವಾಗಿ ನಾವು ಪಂಚಾಯತ್ ಸ್ಪಂದನೆ ಮಾಡಿದ್ದೇವೆ. ಆದರೆ ನಮ್ಮ ವ್ಯಾಪ್ತಿಯನ್ನು ಮೀರಿ ಹಲವು ಸೌಲಭ್ಯಗಳು ಜನರಿಗೆ ತಲುಪಿಸೋದು ಕಷ್ಟ ಆಗ್ತಾಯಿದೆ. ಮುಖ್ಯವಾಗಿ ರಸ್ತೆ ಸೌಲಭ್ಯ, ಸೇತುವೆ ಜನರ ಬೇಡಿಕೆ ಅತಿ ಮುಖ್ಯವಾಗಿದೆ. ಸಾಮಾನ್ಯ 7ನೇ ತರಗತಿ 8ನೇ ತರಗತಿ ಶಿಕ್ಷಣವನ್ನು ಮುಗಿಸಿ ಹೈಸ್ಕೂಲು ವಿದ್ಯಾಭ್ಯಾಸಕ್ಕಾಗಿ ಪಕ್ಕದ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಹೋಗಬೇಕಾಗ್ತದೆ. ಆದರೆ ಜನಗಳು ಹೋಗ್ತಾ ಇಲ್ಲ. ಕಾಡಲ್ಲಿ ನಡ್ಕೊಂಡು ಬಂದು ಮಕ್ಕಳನ್ನು ಕಳಿಸ್ಲಿಕ್ಕೆ ಹಿಂಜರಿತಾ ಇದ್ದಾರೆ. ಹಾಗಾಗಿ ನಮ್ಮ ಗ್ರಾಮದಲ್ಲೇ ಒಂದು ಹೈಸ್ಕೂಲು ಆಗಬೇಕಂತ ಜನರ ಬೇಡಿಕೆ ಇದೆ.
ಹಾಂ.
ಜಟ್ಕೇಶ್ವರ.
ಹಾಂ.
ನಾವು ನಮ್ಮೂರಿಂದ 1.5 ಕಿಲೋಮೀಟ್ರ್ ಇಲ್ಲ.
ಎಲ್ಲ ಊರು ಜನ ಬಂದು
ಎಲ್ಲ ಊರು ಜನ ಬಂದು ಇಲ್ಲಿ ಸೇವೆ ಮಾಡ್ತಾರೆ, ಎಲ್ಲರೂ ಬಂದ್ಕೊಂಡು.